ಅಡಿಕೆ ಬೆಳೆಗಾರರಿಗೆ ಈವರೆಗೂ ಬೆಳೆ ವಿಮಾ ಪರಿಹಾರ ಸಿಗದ ಬಗ್ಗೆ ಸೋಮವಾರ ಬೆಳೆಗಾರರು ತೋಟಗಾರಿಕಾ ಕಚೇರಿಗೆ ನುಗ್ಗಿ ಪ್ರತಿಭಟನೆ ನಡೆಸಿದರು. ವಿಮಾ ಕಂತು ತುಂಬಲು ಆಗಸ್ಟ್ 31 ಕೊನೆ ದಿನ ಎನ್ನುವ ಅಧಿಕಾರಿಗಳು ಪರಿಹಾರ ನೀಡುವ ದಿನಾಂಕ ಘೋಷಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ತೋಟಗಾರಿಕಾ ಕಚೇರಿಗೆ ನುಗ್ಗಿ ಬೀಗ ಹಾಕುವ ಪ್ರಯತ್ನ ನಡೆಸಿದವರನ್ನು ಪೊಲೀಸರು ತಡೆದಿದ್ದಾರೆ. ಇನ್ನು ಹವಾಮಾನಾಧಾರಿತ ಬೆಳೆ ವಿಮೆಯನ್ನು ಸರಿಯಾಗಿ ನೀಡದೆ ಅಡಿಕೆ ಬೆಳೆಗಾರರಿಗೆ ಅನ್ಯಾಯ ಮಾಡಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಪ್ರತಿ ಎಕರೆಗೆ ರೈತರು 2600 ರೂಪಾಯಿ ವಿಮಾ ಕಂತು ಪಾವತಿಸುತ್ತಾರೆ. ಇದಕ್ಕೆ ಕೇಂದ್ರ ಸರ್ಕಾರ 5000 ರೂಪಾಯಿ ಹಾಗೂ ರಾಜ್ಯ ಸರ್ಕಾರ 5000 ರೂಪಾಯಿ ಕಂತು ಪಾವತಿಸುತ್ತದೆ. ಆ ಮೂಲಕ ಎಕರೆಗೆ 12,600 ರೂಪಾಯಿ ವಿಮಾ ಕಂತು ಪಡೆಯುವ ವಿಮಾ ಕಂಪನಿ ಪರಿಹಾರ ನೀಡುವ ವಿಷಯ ಬಂದಾಗ ಎಕರೆಗೆ 6000 ರೂಪಾಯಿ ನೀಡಿ ಪ್ರಕರಣ ಮುಗಿಸುತ್ತದೆ. ಅದನ್ನು ಸಹ ಸಮಯಕ್ಕೆ ಸರಿಯಾಗಿ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎರಡು ಕಿಡ್ನಿಗಳು ವರ್ಕ್ ಮಾಡ್ತಾ ಇಲ್ಲ. ಹಾಗಾಗಿ ಅವ್ರ ಜೀವಕ್ಕೆ ಏನಾದರೂ ಆದ್ರೆ ನೇರವಾಗಿ ಪ್ರಧಾನಮಂತ್ರಿಗಳೇ ಹೊಣೆ ಆಗ್ತಾರೋ ಅಂತ ಹೇಳ್ತಾ, ಆ ರೈತರ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಬೆಂಬಲವೂ ಇದೆ. ತಕ್ಷಣ ಜಗದೀಶ್ ಸಿಂಗ್ ದಲೇವಾಲ ಅವರ ಜೀವ ಉಳಿಸಿ ಹಾಗೂ MSPಯನ್ನು ಶಾಸನಬದ್ಧಗೊಳಿಸಬೇಕು ಅಂತ ಹೇಳಿ ನಾವು ಸಹಾಯಕ ಆಯುಕ್ತರ ಮುಖಾಂತರ ಮನವಿ ಸಲ್ಲಿಸಿ ನಂತರದಲ್ಲಿ ಅಡಿಕೆ ಬೆಳೆ ವಿಮೆಗಾಗಿ ತೋಟಗಾರಿಕಾ ಇಲಾಖೆಗೆ.
ಅಲ್ಲದೆ ಒಮ್ಮೆ ಅತಿವೃಷ್ಟಿ, ಇನ್ನೊಮ್ಮೆ ಬರಗಾಲದಿಂದ ಅಡಿಕೆ ಬೆಳೆಗಾರರು ಸಹ ಕಂಗಾಲಾಗಿದ್ದಾರೆ. ವಿಮಾ ಕಂಪನಿಗೆ ಈ ಬಗ್ಗೆ ಚಿಂತೆ ಇಲ್ಲ. ಇದೀಗ ರೈತರು ಕೂಲಿ ಕೇಳುತ್ತಿಲ್ಲ, ಭಿಕ್ಷೆ ಬೇಡುತ್ತಿಲ್ಲ, ನಮ್ಮ ಹಣ ನಮಗೆ ಕೊಡಿ ಎಂದು ಆಗ್ರಹಿಸುತ್ತಿದ್ದು, 3 ದಿನದ ಒಳಗೆ ಎಲ್ಲರ ಖಾತೆಗೆ ಪರಿಹಾರ ಜಮಾ ಆಗಬೇಕೆಂದು ಆಗ್ರಹಿಸಿದರು.
ಫ್ರಾಡ್ ಕಂಪ್ನಿ ಇದು, ವಿಮಾ ಕಂಪ್ನಿ ಅಲ್ಲ. ನೀವು ಅನ್ಯಾಯ ಮಾಡ್ತಾ ಇರೋದು ದೇಶದ ಬೆನ್ನೆಲುಬು ರೈತರಿಗೆ, ಬೇರೆ ಯಾರಿಗೂ ಅಲ್ಲ. 2022-23 ಅತಿವೃಷ್ಟಿ, 2023-24 ಬರಗಾಲ, 24-25 ಮತ್ತೆ ಅತಿವೃಷ್ಟಿ. ಏನಾಗಿದೆ ರೈತರ ಪರಿಸ್ಥಿತಿ ಗೊತ್ತಿದೆಯಾ ನಿಮ್ಗೆ? ನಿಮ್ಮನ್ನ ಯಾರು ನಾವು ಕೂಲಿ ಕೇಳ್ತಾ ಇಲ್ಲ ಅಥವಾ ನಿಮ್ಮನ್ನ ಭಿಕ್ಷೆ ಬೇಡ್ತಾ ಇಲ್ಲ. ರೈತರು ಯಾರು ಭಿಕ್ಷುಕರು ಅಲ್ಲ. ನಾವು ಕಟ್ಟಿರೋ ಪ್ರೀಮಿಯಂಗೆ ಸರಿಯಾಗಿ ನ್ಯಾಯ ಒದಗಿಸಿಕೊಡಿ, ನಮ್ಮ ರೈತರಿಗೆ ನ್ಯಾಯ ಒದಗಿಸಿಕೊಡಿ. ಇವತ್ತೆಲ್ಲರೂ ತಿಂತಾ ಇರೋದು ಅನ್ನನೇ.
ಅದನ್ನ ರೈತ ಮಾತ್ರ ಬೆಳೆದಕ್ಕೆ ಸಾಧ್ಯ. ಯಾಕೆ ಈ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡ್ತಾ ಇಲ್ಲ? ಎಷ್ಟು ಸಲ ಪ್ರತಿಭಟನೆ ಮಾಡ್ಬೇಕು? ಎಷ್ಟು ಸಲ ಮನವಿ ಕೊಡಬೇಕು?
ಇನ್ನು ಪರಿಹಾರದ ಹಣ ಬಾರದೇ ಇದ್ದರೆ ವಿಮಾ ಕಚೇರಿಗೆ ನುಗ್ಗುವುದಕ್ಕೆ ಸಹ ಗೊತ್ತು. ಆದರೆ ಆ ರೀತಿ ಗಲಾಟೆಗೆ ಅವಕಾಶ ಮಾಡಿಕೊಡಬೇಡಿ ಎಂದು ಪ್ರತಿಭಟನಾಕಾರರು ಇದೇ ವೇಳೆ ಎಚ್ಚರಿಕೆ ನೀಡಿದರು. ಇನ್ನು ವಿಮಾ ಕಂತು ಪಾವತಿಗೆ ಕೊನೆ ದಿನಾಂಕ ಪ್ರಕಟಿಸಿದಾಗ ಅನೇಕ ರೈತರ ಬಳಿ ಕಾಸಿರುವುದಿಲ್ಲ. ಮನೆಯಲ್ಲಿದ್ದ ಬಂಗಾರ ಅಡವಿಟ್ಟು ಕಂತು ತುಂಬಿರುತ್ತಾರೆ. ಆದಾಗ್ಯೂ ರೈತರಿಗೆ ಕಂಪನಿ ಅನ್ಯಾಯ ಮಾಡುತ್ತಿದೆ. ಪರಿಹಾರ ನೀಡುವ ವಿಷಯ ಬಂದಾಗ ಮಾಪನ ಸರಿಯಿಲ್ಲ ಎಂದು ಹೇಳಿದ್ದು ಸಹ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇದಕ್ಕೆ ಸಂಬಂಧಪಟ್ಟ DC ಅವರು ಫಸ್ಟ್ ಅವರು ಇದಕ್ಕೆ ತಲೆದಂಡ ಆಗ್ಲೇಬೇಕು. ಯಾಕಂದ್ರೆ ಇದೇ ರೈತರ ಸಮುದಾಯ ಇಷ್ಟು ಅನ್ಯಾಯ ಮಾಡ್ತಾ ಇದ್ರಲ್ಲ, ದೇವ್ರು ಯಾವತ್ತೂ ನಿಮ್ಗೆ ಒಳ್ಳೇದನ್ನ ಮಾಡೋದಿಲ್ಲ. ಒಳ್ಳೇದನ್ನ ಮಾಡ್ಬೇಕಪ್ಪ ಅಂದ್ರೆ ರೈತರು ಇವತ್ತು ಏನಾರ ರೈತರು ಸಿಟ್ಟಿಗೆ ಅಂತ ನಿಂತ್ರ ನಿಮ್ ಪರಿಸ್ಥಿತಿ ಹೇಳಕ್ ಆಗೋದಿಲ್ಲ. ಇವತ್ತು ಹಾವೇರಿ ಜಿಲ್ಲಾ ಇರ್ಬೋದು, ಶಿವಮೊಗ್ಗ ಜಿಲ್ಲಾ ಇರ್ಬೋದು, ಅವ್ರು ಏನಾರ ಒಂದು ಒಳ್ಳೆ ರೀತಿಯಿಂದ ಎಲ್ಲಾ ರೈತರಿಗೆ ಒಳ್ಳೆ ವಿಮೆಯನ್ನ ಅಕ್ಟೋಬರ್ ನವೆಂಬರ್ದಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾರ ಮಾನ ಮರ್ಯಾದೆ ಇದ್ರೆ ಈ ವರ್ಷ ತತ್ಕ್ಷಣ ಇನ್ನು 2-3 ದಿನದೊಳಗ ವಿಮೆಯನ್ನ ಕೊಡ್ಲೇಬೇಕು. ಕೊಟ್ಟಾಗ ಮಾತ್ರ ನಿಮ್ಗೆ ಏನಾದ್ರು ಸ್ವಲ್ಪ ಅನುಕಂಪ ಐತೆ ಅಂತ ಹೇಳಿ ರೈತರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದು, ರೈತರು ಸ್ಟ್ರೈಕ್ ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದು. ಸಣ್ಣ ಪುಟ್ಟ ಅಧಿಕಾರಿಗಳ ಮೇಲೆ ಹಾಕಿ ನಿಮ್ಮ ಬೆಳೆಯ ಮೇಲೆ ಕಂಪನಿಯವರು ಬ್ರಾಡ್ ಮಾಡಿ ಎಲ್ಲ ರೈತರಿಗೆ ಮೋಸ ಮಾಡ್ತಾ ಇದ್ದೀರಿ. ಹಾಗಾಗಿ ಈ ಒಂದು ಉಗ್ರ ಹೋರಾಟವನ್ನ ನಿರಂತರವಾಗಿ ರೈತ ಸಂಘ ಅಲ್ಲ ಎಲ್ಲಾ ಸಮುದಾಯದವರು ನಿಂತು ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.
ಅಲ್ಲದೆ ಜನವರಿ 16ರಂದು ನಿರ್ಧಾರ ಪ್ರಕಟಿಸುವುದಾಗಿ ವಿಮಾ ಅಧಿಕಾರಿಗಳು ಈ ವೇಳೆ ಭರವಸೆ ನೀಡಿ ಪ್ರತಿಭಟನಾಕಾರರನ್ನು ಸಮಾಧಾನ ಮಾಡಿದರು. ಉತ್ತರ ಕನ್ನಡ ಜಿಲ್ಲೆಯ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಮನೆಗೆ ಆಹಾರ ಅರಸಿ ಬಂದ ಚಿರತೆಯೊಂದು ನುಗ್ಗಿದ್ದು ಸಂಸದರ ಮನೆಯ ಸಾಕು ನಾಯಿಯನ್ನು ಅಟ್ಟಿಸಿಕೊಂಡು ಹೋಗಿದೆ. ಈ ದೃಶ್ಯ ಅವರ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸೋಮವಾರ ಮಧ್ಯರಾತ್ರಿ ಶಿರಸಿ ತಾಲೂಕಿನ ಕಾಗೇರಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹಾಗೂ ಕುಟುಂಬ ಸದಸ್ಯರು ಮನೆಯಲ್ಲಿ ವಿಶ್ರಾಂತಿಯಲ್ಲಿದ್ದರು. ಇದೇ ಸಂದರ್ಭದಲ್ಲಿ ಚಿರತೆ ದಾಳಿ ಮಾಡಿದ್ದು ಮನೆಯ ಮುಂಭಾಗದಲ್ಲಿದ್ದ ಸಾಕು ನಾಯಿಯನ್ನು ಅಟ್ಟಾಡಿಸಿಕೊಂಡು ಹೋಗಿದೆ. ಅದೃಷ್ಟವಶಾತ್ ಚಿರತೆ ದಾಳಿಯಿಂದ ಸಾಕು ನಾಯಿ ತಪ್ಪಿಸಿಕೊಂಡಿದೆ. ರಾತ್ರಿ ಮನೆಯ ನಾಯಿ ಹೆಚ್ಚು ಕೂಗಿದ್ದರಿಂದಾಗಿ ಇಂದು ಬೆಳಿಗ್ಗೆ ಮನೆಯವರು ಸಿಸಿಟಿವಿ ದೃಶ್ಯ ವೀಕ್ಷಿಸಿದಾಗ ಚಿರತೆ ಮನೆಗೆ ಬಂದ ವಿಷಯ ತಿಳಿದಿದೆ. ಇನ್ನು ಘಟನೆ ಸಂಬಂಧ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಚಿರತೆಯವರ ಮನೆ ಬಾಗಿಲಿಗೆ ಬಂದರೂ ಯಾವುದೇ ತೊಂದರೆಯಾಗಿಲ್ಲ. ಇನ್ನು ಈ ಭಾಗದಲ್ಲಿ ಚಿರತೆ ಓಡಾಟ ಸಾಮಾನ್ಯವಾಗಿದ್ದು ಇತ್ತೀಚೆಗೆ ಆಹಾರ ಅರಸಿ ನಾಡಿನತ್ತ ಆಗಮಿಸುತ್ತಿದ್ದು ಇದೇ ಮೊದಲ ಬಾರಿ ಕಾಗೇರಿ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡಂತಾಗಿದೆ.
ಯಲ್ಲಾಪುರ ತಾಲೂಕಿನ ಹಸಣಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಡ್ಡಳ್ಳಿ ಮದ್ಲಗಾರು ನಡುವಿನ ಸಂಪರ್ಕ ಸೇತುವೆ ಸೋಮವಾರ ಕುಸಿದಿದೆ. ಹೀಗಾಗಿ ಈ ಮಾರ್ಗದಲ್ಲಿ ಓಡಾಡುವ ಅಂಗನವಾಡಿ ಮಕ್ಕಳು 7 ಕಿಲೋಮೀಟರ್ ದೂರದ ಬೆಟ್ಟದ ದಾರಿ ಸುತ್ತುವರಿಯುವುದು ಅನಿವಾರ್ಯ. ಯಲ್ಲಾಪುರ ತಾಲೂಕಿನ ಎಡ್ಡಳ್ಳಿ ಮದ್ಲಗೂರು ನಡುವಿನ ಕುಂದೂರು ಹಳ್ಳಕ್ಕೆ ಸೇತುವೆ ನಿರ್ಮಿಸಲಾಗಿತ್ತು. ನಿತ್ಯ ಓಡಾಡುವ ಜನ ಸೇರಿ ಕುಂದೂರು ಅಂಗನವಾಡಿಯ ಮಕ್ಕಳು ಈ ಪುಟ್ಟ ಸೇತುವೆ ಆಶ್ರಯಿಸಿದ್ದರು. ಸೋಮವಾರ ದಿಢೀರಾಗಿ ಸೇತುವೆ ನಡುವಿನ 2 ಕಂಬಗಳು ಕುಸಿತ ಕಂಡಿದೆ. ಈ ಹಿಂದೆ ಸೇತುವೆ ಶಿಥಿಲಗೊಂಡಿದ್ದರೂ ಅಪಾಯವಾಗಿರಲಿಲ್ಲ. ಆದರೆ ಸೇತುವೆಯ ಪಿಲ್ಲರ್ ಕುಸಿತದಿಂದ ಇದೀಗ ಅಪಾಯದ ಮುನ್ಸೂಚನೆ ಸಿಕ್ಕಿದೆ. ಇನ್ನು ಕುಂದೂರು ಅಂಗನವಾಡಿ ಕೇಂದ್ರದಲ್ಲಿ 14 ಮಕ್ಕಳಿದ್ದಾರೆ. ಆ ಎಲ್ಲಾ ಮಕ್ಕಳು ಇದೇ ಸೇತುವೆ ಬಳಸಿ ಕಲಿಕೆಗೆ ಆಗಮಿಸುತ್ತಾರೆ. ನಡೆದು ಬರುವವರಿಗೆ ಈ ಮಾರ್ಗ ಬಿಟ್ಟು ಬೇರೆ ಸರಿಯಾದ ದಾರಿ ಇಲ್ಲ. ಹಳ್ಳಕ್ಕೆ ನೀರು ಕಡಿಮೆ ಇರುವ ಬೇಸಿಗೆ ಅವಧಿಯಲ್ಲಿ ಪಾಲಕರು ಮಕ್ಕಳನ್ನು ಹೆಗಲ ಮೇಲೆ ಹೊತ್ತು ಅಂಗನವಾಡಿಗೆ ತರಬಹುದು. ಆದರೆ ಜೋರು ಮಳೆಯಾದರೆ ಇಲ್ಲಿನವರ ಪ್ರಾಣಕ್ಕೆ ಅಪಾಯವಿದೆ. ಸೇತುವೆ ಕುಸಿತದಿಂದ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ನಿತ್ಯದ ಬದುಕಿಗೆ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಿದ್ದು ಕೂಡಲೇ ಸರ್ಕಾರ ನೆರವಿಗೆ ಧಾವಿಸಬೇಕು, ಅಗತ್ಯ ಸೇತುವೆ ಮರು ನಿರ್ಮಾಣ ನಡೆಸಬೇಕು ಎಂದು ಕುಂದೂರು ವಾರ್ಡ್ ಅನ್ನು ಪ್ರತಿನಿಧಿಸುವ ಹಸಣಿಗಿ ಗ್ರಾಮ ಪಂಚಾಯತ್ ಸದಸ್ಯ ಎಂಕೆ ಭಟ್ ಯಡಳ್ಳಿ ಒತ್ತಾಯಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಸೂಕ್ತ ಯೋಜನೆಗಳನ್ನು ರೂಪಿಸಿ ಅಭಿವೃದ್ಧಿಪಡಿಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟ ಉತ್ತರ ಕನ್ನಡ ಇವರಿಂದ ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಲಾಯಿತು.
ಆಮೆಗತಿಯಲ್ಲಿ ಸಾಗಿ ಬಂದಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಅಪೂರ್ಣ, ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿಗಳ ಜೊತೆಗೆ ಅನುಚಿತ ಟೋಲ್ ವಸೂಲಾತಿಗಿಳಿದಿರುವ IRB ಕಂಪನಿಯ ಹಗಲು ದರೋಡೆ, ತೀವ್ರವಾಗಿ ಹೆಚ್ಚುತ್ತಿರುವ ನಿರುದ್ಯೋಗದಿಂದ ಪರಿತಪಿಸುತ್ತಿರುವ ಯುವ ಸಮುದಾಯ, ಕೈಗಾ ಸೀಬರ್ಡ್ ನೌಕಾನೆಲೆ ಯೋಜನೆಗಳ ನಿರಾಶ್ರಿತರ ಭೂಸ್ವಾಧೀನ ಪರಿಹಾರ ಮತ್ತು ಶಾಶ್ವತ ನೆಲೆ ಪರಿಹಾರಗಳಂತಹ ಹತ್ತು ಹಲವು ಸಮಸ್ಯೆಗಳು ಜಟಿಲವಾಗಿ ಮಾರ್ಪಟ್ಟು ಕಿತ್ತು ತಿನ್ನುತ್ತವೆ.
ಒಕ್ಕೂಟದ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ನಾಗೇಶ್ ನಾಯ್ಕ್ ಕಾಗಲ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಗಿದ್ದು, ನೈಸರ್ಗಿಕ ಸೊಬಗಿನಿಂದ ಕಂಗೊಳಿಸುತ್ತಿರುವ ಉತ್ತರ ಕನ್ನಡ ಜಿಲ್ಲೆಯು ರಾಜ್ಯದಲ್ಲಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿದೆ, ವೈವಿಧ್ಯತೆಯಿಂದ ಕೂಡಿದೆ. ಇಲ್ಲಿಯ ಅರಬ್ಬಿ ಸಮುದ್ರ, ಕರಾವಳಿ ತೀರ, ಮಲೆನಾಡು, ಅರೆ ಮಲೆನಾಡು ಪ್ರದೇಶ, ಐತಿಹಾಸಿಕ ಪ್ರಸಿದ್ಧ ಪಂಪನ ಬನವಾಸಿ, ಸೋದೆ ಆಳ್ವಿಕೆಯ ಶಿಲಾಶಾಸನಗಳು, ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನ, ಜಾಗೃತ ಶಕ್ತಿ ಪೀಠವಾದ ಶ್ರೀ ಮಾರಿಕಾಂಬಾ ದೇವಾಲಯ, ಮುರುಡೇಶ್ವರ, ಇಡಗುಂಜಿ ಗಣಪತಿ, ಸದಾ ಹಸಿರಿನಿಂದ ಕೂಡಿರುವ ಸಹ್ಯಾದ್ರಿ ಬೆಟ್ಟ ಗುಡ್ಡಗಳು, ಜಲಪಾತಗಳು, ಪಕ್ಷಿಧಾಮಗಳು, ಕೋಟೆಗಳು, ಗುಹೆಗಳು ಮುಂತಾದವು ಪ್ರವಾಸೋದ್ಯಮ ಬೆಳವಣಿಗೆಗೆ ಅತ್ಯಂತ ಪೂರಕವಾಗಿ ಜಿಲ್ಲೆಯನ್ನು ಸುತ್ತುವರೆದಿದೆ. ಆದರೆ ಪ್ರಕೃತಿ ದತ್ತ ಕೊಡುಗೆಗಳಿಂದ ಸಂಪದ್ಭರಿತವಾದ ಜಿಲ್ಲೆಯು ನಿರ್ಲಕ್ಷ್ಯಕ್ಕೊಳಪಟ್ಟಿದೆ. ಸುದೀರ್ಘ ಜನಪ್ರಿಯ ಮತ್ತು ಆಡಳಿತಶಾಹಿ ಮುಂದುವರಿಕೆಯ ಪರಿಣಾಮ ಇಂದು ಸಮಸ್ಯೆಗಳು ಆಗರವಾಗಿ ಪರಿವರ್ತಿತವಾಗಿದೆ. ಆದ್ದರಿಂದ ಉತ್ತರ ಕನ್ನಡ ಜಿಲ್ಲೆಯನ್ನು ಗುಡ್ಡಗಾಡು ಬುಡಕಟ್ಟು ಜಿಲ್ಲೆ ಎಂದು ಪರಿಗಣಿಸಬೇಕು. ಜಿಲ್ಲೆಗೆ ವರವಾಗಿ ಲಭಿಸಿರುವ ಪ್ರಕೃತಿ ದತ್ತ ಕೊಡುಗೆಗಳ ಜೋಡಣೆಯೊಂದಿಗೆ ಸಮನ್ವಯಗೊಳಿಸಿ ವಾಣಿಜ್ಯ ಮತ್ತು ಪ್ರವಾಸೋದ್ಯಮ ಬಲಪಡಿಸಲು ಅತ್ಯಂತ ಪೂರಕವಾಗಿರುವ ಜಿಲ್ಲೆಯ ಭೌಗೋಳಿಕ ಅಖಂಡತೆಯನ್ನು ಕಾಪಾಡಿಕೊಳ್ಳಬೇಕು. ಇಲ್ಲಿನ ಅಡಿಕೆ, ತೆಂಗು, ಅರಣ್ಯ ಆಧಾರಿತ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಪಶುಪಾಲನೆ, ಜೇನು ಸಾಕಾಣಿಕೆ ಜೊತೆ ಮೀನುಗಾರಿಕೆಯನ್ನು ಕೇಂದ್ರೀಕೃತಗೊಳಿಸಿ ಇಕೋಸಿಲ್ವಿ ಹಾರ್ಟಿ ಫಿಶರಿ ಪ್ರವಾಸೋದ್ಯಮಕ್ಕೆ ಬೆಳವಣಿಗೆಗೆ ಮುಂದಾಗಬೇಕು. ಸಮರ್ಪಕ ಆಡಳಿತ ಹಿತದೃಷ್ಟಿಯಿಂದ ವಿಶಾಲ ಭೌಗೋಳಿಕ ಹಿನ್ನೆಲೆ ಮತ್ತು ರಕ್ಷಣೆ ಭದ್ರತೆ ಕಾರಣ ಇತ್ತೀಚೆಗೆ ಸೂಕ್ಷ್ಮ ವಲಯವಾಗಿ ಮಾರ್ಪಡುತ್ತಿರುವ ದೂರದ ಕಾರವಾರ ಜಿಲ್ಲಾ ಕೇಂದ್ರವನ್ನು ಸೂಕ್ತ ಮಧ್ಯವರ್ತಿ ಸ್ಥಳಕ್ಕೆ ಬದಲಾಯಿಸಬೇಕು. ಕನಿಷ್ಠ 30ರಿಂದ 40 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಉದ್ಯೋಗ ಲಭಿಸಲು ಸಾಧ್ಯವಾಗುವಂತೆ ಸ್ಥಳೀಯ ಸಂಪನ್ಮೂಲ ಆಧಾರಿತ ಬೃಹತ್ ಉದ್ಯೋಗ ಪಾರ್ಕ್ ನಿರ್ಮಿಸಿ ನಿರುದ್ಯೋಗ ನಿರ್ವಹಣೆಗೆ ಹೆಚ್ಚಿನ ಒತ್ತು ನೀಡಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಸಹಾಯಕ ಕಚೇರಿಯ ವ್ಯವಸ್ಥಾಪಕ ಶ್ರೀಕೃಷ್ಣ ಕಾಮ್ಕರ್ ಮನವಿ ಸ್ವೀಕರಿಸಿದರು.
ಮುರುಡೇಶ್ವರ, ಇಡಗುಂಜಿ ಗಣಪತಿ, ಸದಾ ಹಸಿರಿನಿಂದ ಕೂಡಿರುವ ಸಹ್ಯಾದ್ರಿ ಗುಡ್ಡ ಬೆಟ್ಟಗಳು, ಜಲಪಾತಗಳು, ಪಕ್ಷಿಧಾಮಗಳು, ಕೋಟೆಗಳು, ಗುಹೆಗಳು ಮುಂತಾದವು ಪ್ರವಾಸೋದ್ಯಮ ಬೆಳವಣಿಗೆಗೆ ಅತ್ಯಂತ ಪೂರಕವಾಗಿ ದಿವ್ಯ ನಿರ್ಲಕ್ಷ್ಯಕ್ಕೊಳಪಟ್ಟ ಸುದೀರ್ಘ ಜನಪ್ರತಿನಿಧಿತ್ವ ಮತ್ತು ಆಡಳಿತಶಾಹಿ ಮುಂದುವರಿಕೆಯ ಪರಿಣಾಮ ಇಂದು ಸಮಸ್ಯೆಗಳ ಆಗರವಾಗಿ ಪರಿವರ್ತಿತವಾಗಿದೆ. ಒಂದನೇದು, 70,000ಕ್ಕೂ ಅಧಿಕ ಅರಣ್ಯವಾಸಿ ಕುಟುಂಬಗಳ ಹಕ್ಕೊತ್ತಾಯ, ಸುಸಜ್ಜಿತ ಆಸ್ಪತ್ರೆ ಹಾಗೂ ಉನ್ನತ ಆರೋಗ್ಯ ಸೌಲಭ್ಯ ವಂಚಿತ ಜನ ಸಾಮಾನ್ಯರು, ದಿಕ್ಕು ದೆಸೆ ಕಾಣದೆ ಸಾಗಿರುವ ಈ ಸೊತ್ತು ಈ ಖಾತಾ ಸಮಸ್ಯೆ ಕಳೆದ 11 ವರ್ಷಗಳಿಂದ.
ಮನವಿ ನೀಡುವ ಸಂದರ್ಭದಲ್ಲಿ RM Hegde Halsargi, N Naik Bedkani, Benati Siddi Yellapur, Chandrappa Chennaiah Banavasi, Veerabhadra Naik Siddapura, Rajesh Deshbag, Nagappa Nayak, ML Naik, Rajanna Ambiger, Vishwanath Gowda, Nasrulla, Vasant Lamani, Shashikant Ummadi, MK Gowda ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸರ್, ಇದು ನಾವು ಅದೇ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತಮ್ಮ ಮೂಲಕ ಇದನ್ನು ಟಿಕ್ ಹಾಕದಿತ್ತು ನೋಡಿ ಮುಖ್ಯಮಂತ್ರಿ. ಸ್ವಲ್ಪ ಮಂಬಿಗೆ ಅವರು ಈ ಕಡೆ.
ರಾಜ್ಯ ಸರ್ಕಾರ ಜಾರಿಗೆ ತಂದ ಭೂ ಸಂರಕ್ಷಣಾ ಯೋಜನೆಗೆ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಭಟ್ಕಳ ತಹಶೀಲ್ದಾರ್ ಕಚೇರಿಯಲ್ಲಿ ದಾಖಲಾತಿಯನ್ನು ಸ್ಕ್ಯಾನ್ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಅನಂತರ ಮಾತನಾಡಿದ ಅವರು, ಭೂ ದಾಖಲೆಗಳಿಗಾಗಿ ಸಾರ್ವಜನಿಕರ ಕಚೇರಿ ಅಲೆದಾಟ ತಪ್ಪಿಸುವ ಸಲುವಾಗಿ ನಮ್ಮ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಸಾರ್ವಜನಿಕರಿಗೆ ಅವರ ಭೂಮಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಒಂದೇ ಕಿಟಕಿಯಲ್ಲಿ ಕ್ಷಣ ಮಾತ್ರದಲ್ಲಿ ಕೈಗೆ ಸಿಗಬೇಕು ಮತ್ತು ಅವರು ಭೂ ದಾಖಲೆಗಾಗಿ ವ್ರತ ಅಲೆದಾಟ ಮಾಡದೆ, ಏಜೆಂಟರ್ ಮೊರೆ ಹೋಗದೆ ಸುಲಭದಲ್ಲಿ ಪಡೆದುಕೊಳ್ಳಬೇಕು ಎಂಬ ಉದ್ದೇಶದಿಂದ ಈ ಯೋಜನೆ ಆರಂಭಿಸಲಾಗಿದೆ ಎಂದರು. ಇನ್ನು ಭಟ್ಕಳದಲ್ಲಿ ಭೂ ಸಂರಕ್ಷಣಾ ದಾಖಲಾತಿ ಸ್ಕ್ಯಾನಿಂಗ್ ಈಗಾಗಲೇ ಆರಂಭಗೊಂಡಿದ್ದು, ಜೂನ್ ಅಂತ್ಯದ ವೇಳೆಗೆ ಎಲ್ಲ ದಾಖಲಾತಿಗಳು ಕಂಪ್ಯೂಟರೀಕೃತಗೊಂಡು ಸಾರ್ವಜನಿಕರಿಗೆ ಸಿಗಲಿದೆ ಎಂದರು. ಇನ್ನು ಈ ವೇಳೆ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಭಟ್ಕಳ ತಹಶೀಲ್ದಾರ್ ನಾಗೇಂದ್ರ ಶೆಟ್ಟಿ, ಭಟ್ಕಳ ಡಿವೈಎಸ್ಪಿ ಮಹೇಶ್, ಶಿರಸ್ತಿದಾರ ಪ್ರವೀಣ್ ಸೇರಿದಂತೆ ಕಂದಾಯ ಸಿಬ್ಬಂದಿಗಳು ಹಾಜರಿದ್ದರು. ಶಿರಸಿ ತಾಲೂಕು ಮೀನುಗಾರರ ಸಮುದಾಯಕ್ಕೆ ಸೇರಿದ 29 ಜಾತಿ ಪಂಗಡಗಳ ಗಂಗಾ ಅಂಬಿಗ ಸೇವಾ ಟ್ರಸ್ಟ್ನ ನೂತನ ಅಧ್ಯಕ್ಷರಾಗಿ ನಟರಾಜ್ ಬಿ ಹೊಸೂರ್ ದನಗನಹಳ್ಳಿಯವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ತಾಲೂಕು ಗಂಗಾ ಮತಸ್ಥರ ಸಂಘ ಮತ್ತು ಶಿರಸಿ ತಾಲೂಕಾ ಗಂಗಾ ಮಾತಾ ಅಂಬಿಗ ಅಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಜನವರಿ 11ರಂದು ನಡೆದ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಯಿತು. ಇನ್ನು ಗೌರವ ಅಧ್ಯಕ್ಷರಾಗಿ ದಿನೇಶ್ ಕುಮಾರ್ ಮಶಾಲ್ದಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಪುರುಷೋತ್ತಮ್ ಕಲ್ಮನೆ, ಉಪಾಧ್ಯಕ್ಷರಾಗಿ ಅರವಿಂದ ತೆಲಗುಂದಿ, ರೇಣುಕಾ ಕನ್ನಿ, ಗಣಪತಿ ಗಂಗೆಮತ ಕಬ್ಬೆ, ಗುಡ್ಡಪ್ಪ ಹೊಸಕೊಪ್ಪ, ಬಸವಂತ ಮಸಾಲ್ದೆ, ಶಿವಾಜಿ ಗಡದ, ಸದಸ್ಯರಾಗಿ ಮಂಜುಳಾ ಕಬ್ಬೆ, ಶೇಖರ್ ಕಬ್ಬೇರ್ ಕೊರ್ಲಕಟ್ಟ, ಗಣಪತಿ ಪರಸಪ್ಪ ಕಬ್ಬೇರ್, ಪ್ರಶಾಂತ್ ಕಬ್ಬೇರ್, ಸುಭಾಷ್ ರಮಾಪುರ, ಮಾಲ್ತೇಶ್ ಬೆಳಗಲಿ, ಮಾಲ್ತೇಶ್ ಕಬ್ಬೇರ್, ತಾರಾ ಅಂಬಿಗ, ಅನುಷಾ ಅಂಬಿಗ, ಕಸ್ತೂರಿ ಬೋವಿ ಇವರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಸಭೆಯಲ್ಲಿ ಜನವರಿ 21ರಂದು ನಡೆಯುವ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಅತಿ ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಟರಾಜ್ ಹೊಸೂರ್ ಅವರು ಮಾತನಾಡಿ, ಸಮಾಜದ ಸಂಘಟನೆಗೆ ಸಮಾಜದ ಬಾಂಧವರು ಎಲ್ಲರೂ ಕೈಜೋಡಿಸಬೇಕು. ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸೋಣ. ಅದಕ್ಕೆ ಶಿರಸಿ ತಾಲೂಕು ಸಮಾಜದ ಬಂಧುಗಳೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು. ಅರಬ್ಬಿ ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳಿದ್ದ ಉಡುಪಿ ಜಿಲ್ಲೆಯ ಮಲ್ಪೆ ಮೂಲದ ಸಿ ಹಂಟರ್ ಹೆಸರಿನ ಬೋಟ್ನ ತಳಭಾಗದ ಕಬ್ಬಿಣದ ವೆಲ್ಡಿಂಗ್ ಬಿಟ್ಟು ಹೋದ ಪರಿಣಾಮ ಬೋಟ್ ಸಮುದ್ರದಲ್ಲಿ ಮುಳುಗಡೆಯಾಗಿದೆ. ಇನ್ನು ಮುಳುಗುತ್ತಿದ್ದ ಬೋಟ್ನಲ್ಲಿ ಇದ್ದ 8 ಜನ ಮೀನುಗಾರರನ್ನು ಸ್ಥಳೀಯ ಮೀನುಗಾರರು ರಕ್ಷಣೆ ಮಾಡಿದ್ದಾರೆ. ಮಲ್ಪೆಯಿಂದ ಮಹಾರಾಷ್ಟ್ರದ ಕಡೆ ಈ ಬೋಟ್ ಚಲಿಸುತ್ತಿತ್ತು. ಕಾರವಾರದಿಂದ 9 ನಾಟಿಕಲ್ ಮೈಲು ದೂರದ ಲೈಟ್ ಹೌಸ್ ಬಳಿ ಚಲಿಸುತ್ತಿದ್ದ ವೇಳೆ ಬೋಟ್ನ ತಳಭಾಗದ ಕಬ್ಬಿಣದ ಭಾಗದಲ್ಲಿ ವೆಲ್ಡಿಂಗ್ ಬಿಟ್ಟು ಹೋಗಿದೆ. ವೆಲ್ಡಿಂಗ್ ಬಿಟ್ಟು ಹೋದ ಪರಿಣಾಮ ಬೋಟ್ನ ಇಂಜಿನ್ ಭಾಗಕ್ಕೆ ನೀರು ಹೊಕ್ಕಿದೆ. ತಕ್ಷಣ ಸ್ಥಳೀಯ ಮೀನುಗಾರರು 8 ಜನ ಮೀನುಗಾರರನ್ನು ರಕ್ಷಣೆ ಮಾಡಿದ್ದಾರೆ. ಆದರೆ ಮುಳುಗುವ ಹಂತದಲ್ಲಿದ್ದ ಬೋಟ್ನನ್ನು ದಡಕ್ಕೆ ತರಲು ಪ್ರಯತ್ನ ಪಟ್ಟರೂ ಆಗದೆ ಮಾರ್ಗ ಮಧ್ಯದಲ್ಲಿಯೇ ಬೋಟ್ ಮುಳುಗಡೆಯಾಗಿದೆ. ಇನ್ನು ರಕ್ಷಣೆಗೊಳಗಾದ 8 ಜನ ಮೀನುಗಾರರನ್ನು ಮಂಗಳವಾರದಂದು ಸಂಜೆ ಕಾರವಾರದ ಬೈತಕೋಲ್ ಬಂದರ್ಗೆ ಕರೆತರಲಾಗಿದ್ದು, ಬೋಟ್ ಮುಳುಗಡೆಯಿಂದ 1 ಕೋಟಿಗೂ ಹೆಚ್ಚು ನಷ್ಟವಾಗಿದ್ದು ಮೀನುಗಾರರು ಸುರಕ್ಷಿತವಾಗಿದ್ದಾರೆ.